ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭೇಟಿ ನೀಡಲಿದ್ದೇವೆ ರವಿಶಂಕರ್ ಗುರುಜಿಯವರ ಆರ್ಟ್ ಆಫ್ ಲಿವಿಂಗ್ ಆಶ್ರಮನ. ಬನ್ನಿ, ನಾವು ಆಶ್ರಮದ ಒಳಗೆ ನಡ್ಕೊಂಡು ಹೋಗೋಣ. ಸುಮಾರು ಒಂದು 500 ಮೀಟರ್ ಒಳಗಡೆ ಹೋದ್ನಪ್ಪ ಅಂದ್ರೆ ನಮಗೆ ಇನ್ಫಾರ್ಮೇಶನ್ ಸೆಂಟರ್ ಸಿಗುತ್ತೆ.
ಇನ್ಫಾರ್ಮೇಶನ್ ಸೆಂಟರ್ ನೋಡ್ಲಿಕ್ಕೆ ಹೋಗೋದು.
ನೀವು ಈಗ ನೋಡ್ತಾ ಇರೋದು ಇನ್ಫಾರ್ಮೇಶನ್ ಸೆಂಟರ್.
ಇನ್ಫಾರ್ಮೇಶನ್ ಸೆಂಟರ್
ನಿಮಗೆಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ. ನಿಮಗೆ ಹೋದಾಗ ನಮಗೆ ಈ ರೀತಿ ಶಾಂತಿಯ ಮೂರ್ತಿಗಳು ನೋಡ್ಲಿಕ್ಕೆ ಸಿಗುತ್ತವೆ. ಗೌತಮ ಬುದ್ಧನ ಮೂರ್ತಿ. ಒಳಗಡೆ ಹೋಗ್ಬೇಕಾದ್ರೆ ಎಲ್ಲ ಬೋರ್ಡ್ ಹಾಕಿದ್ದಾರೆ. ನೀವು ಎಲ್ಲಿ ಹೋಗ್ಬೇಕು, ಏನ್ ಮಾಡೋ ಪ್ರತಿಯೊಂದು ನಿಮ್ಗೆ ಇಲ್ಲಿ ನೋಡ್ಬೋದು. ನೋಡಿ, ಹೋಮ್ ಹೆಲ್ತ್. ಇದು ಇನ್ನೊಂದು ಇನ್ಫಾರ್ಮೇಶನ್ ಸೆಂಟರ್. ನೀವು ಒಳಗಡೆ ಬಸ್ ಟೂರ್ ಹೋಗ್ಬೇಕಂದ್ರೆ ಇಲ್ಲಿ ಇಂದಾನೆ ಹೊರಗಡೆ ಹೋಗ್ಬೇಕು ನೀವು.
ವಿಶಾಲಾಕ್ಷಿ ಮಂಟಪ ಮೇನ್ ಅಟ್ರಾಕ್ಷನ್ ಇದು.
ಇವಾಗ ನೀವು ನೋಡ್ತಾ ಇರೋದು ವಿಶಾಲಾಕ್ಷಿ ಮಂಟಪ. ಇದು ಈ ಆಶ್ರಮದ ಮುಖ್ಯ ಆಕರ್ಷಣೆ. ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಇದು ವಿಶಾಲಾಕ್ಷಿ ಮಂಟಪ. ಇದು ರವಿಶಂಕರ್ ಗುರುಜಿಯವರ ಆಶ್ರಮದ ಒಂದು ಮುಖ್ಯ ಆಕರ್ಷಣೆ. ಬನ್ನಿ, ಒಳಗಡೆ ಹೋಗೋಣ. ನೀವೀಗ ನೋಡ್ಬೋದು ಅದ್ಭುತ ನಂದಿಯನ್ನ. ಒಳಗಡೆ ನಾವೀಗ ಬಂದಿದ್ದೀವಿ. ಈ ಸ್ಥಳದ ರವಿಶಂಕರ್ ಗುರುಜಿ ಕುತ್ಕೊಂಡು ಧ್ಯಾನ ಹೇಳ್ಕೊಡ್ತಾರೆ. ಸಾಕಷ್ಟು ಜನರು ಧ್ಯಾನ ಕಲಿಕ್ ಬರ್ತಾರೆ. ನೋಡಿ, ನೀವು ನೋಡ್ತಾ ಇರೋ ಧ್ಯಾನ ಮಂಟಪನ ಇದು, ವಿಶಾಲಾಕ್ಷಿ ಧ್ಯಾನ ಮಂಟಪ ಇದು. ರವಿಶಂಕರ್ ಗುರೂಜಿಯವರ ಈ ಆಶ್ರಮ ಬೆಂಗಳೂರು ಹೊರವಲಯದ ಕನಕಪುರ ರಸ್ತೆಯಲ್ಲಿ ಇದೆ. ಈ ಆಶ್ರಮವನ್ನು 1986ರಲ್ಲಿ ಶ್ರೀ ರವಿಶಂಕರ್ ಗುರೂಜಿಯವರು ಸ್ಥಾಪಿಸ್ತಾರೆ. ಮನಸ್ಸಿಗೆ ಶಾಂತಿ, ಶರೀರಕ್ಕೆ ಆರೋಗ್ಯ ಮತ್ತು ಜೀವನಕ್ಕೆ ಸಾರ್ಥಕತೆ ನೀಡುವ ಗುರಿಯೊಂದಿಗೆ ಈ ಆಶ್ರಮವನ್ನು ಅವರು ಸ್ಥಾಪಿಸ್ತಾರೆ. ನಾನು 1:45 ಟೈಮ್ಗೆ ಇರ್ತಕ್ಕಂಥ ಉಚಿತ ಟೂರ್ಗೆ ರಿಜಿಸ್ಟರ್ ಮಾಡಿದ್ದೆ. ಸೊ ಸಾಕಷ್ಟು ಸಮಯ ಇದ್ದಿದ್ದರಿಂದ ನಾನೀಗ ಸಾಂಬಶಿವ ಮೂರ್ತಿ ನೋಡ್ಲಿಕ್ಕೆ ಬಂದಿದ್ದೀನಿ. ಸೊ ನೀವು ನೋಡ್ಬೋದು, ಇದು ಸಾಂಬಶಿವ ಮೂರ್ತಿ ಎಷ್ಟು ಅದ್ಭುತವಾಗಿ ನೋಡಿ. ಸೊ ಮುಖ್ಯ ಮಂಟಪದಿಂದ ಸುಮಾರು 1.5 ಕಿಲೋಮೀಟರ್ ಆಗುತ್ತೆ ಇದು. ಈ ಪಾತ್ರೆಯಲ್ಲಿ ಇರ್ತಕ್ಕಂಥ ಶುದ್ಧ ನೀರಿನಿಂದ ನಾವು ಈ ಸಾಂಬಶಿವನಿಗೆ ಅಭಿಷೇಕ ಮಾಡ್ಬೋದು. ನೋಡು, ಎಷ್ಟು ಚೆನ್ನಾಗಿದೆ ಇದು ಮೂರ್ತಿ. ಅಭಿಷೇಕ ಮಾಡ್ತಾ ಇದ್ದಾರೆ.
ಊಟದ ಹಾಲಿಗೆ ಹೋಗ್ತಕ್ಕಂಥ ರಸ್ತೆ ಇದು.
ಇಲ್ಲಿನ ಮುಖ್ಯ ಆಕರ್ಷಣೆ ಅಂದ್ರೆ ವಿಶಾಲಾಕ್ಷಿ ಮಂದಿರ, ಧ್ಯಾನ ಮತ್ತು ಪ್ರಾಣಾಯಾಮ, ಗೋಶಾಲೆ, ಕೆರೆ. ಮಧ್ಯಾಹ್ನ 1 ಗಂಟೆ ಆಯ್ತು, ನನಗೆ ತುಂಬಾ ಹಸಿವಾಯ್ತು. ಹಾಗಾಗಿ ಅನ್ನಪೂರ್ಣ ಊಟದ ಹಾಲ್ಗೆ ಬಂದೆ.
ಬನ್ನಿ, ಈಗಾಗಲೇ ಸಾಕಷ್ಟು ಜನ ಬಂದಿದ್ದಾರೆ ಊಟಕ್ಕೆ. ಈಗ ನೋಡ್ತಾರೆ ಊಟದ ಹಾಲ್ ಇದು. ಇಲ್ಲಿ ಧ್ಯಾನ ಮಂದಿರ ಶಾಂತಿಯುತ ವಾತಾವರಣ ಇದೆ ಮತ್ತು ಇದು ಧ್ಯಾನ ಮಾಡ್ಲಿಕ್ಕೆ ಸೂಕ್ತವಾದ ಒಂದು ಸ್ಥಳ ಆಗಿದೆ. ಇಲ್ಲಿಂದ ನಾವು ವಿಶಾಲಾಕ್ಷಿ ಮಂಟಪಕ್ಕೆ ಹೋಗ್ಬೋದು ಊಟ ಮಾಡಿದ ತಕ್ಷಣ. ಸೊ ಈ ಜನ ಅಲ್ಲಿಂದ ಹೋಗ್ತಾರೆ ನೋಡ್ಬೋದು. ಮತ್ತೊಂದ್ ಸ್ವಲ್ಪ ತೋರಿಸ್ತೇವೆ ವಿಶಾಲಾಕ್ಷಿ ಮಂಟಪ, ವಿಶೇಷ ಆಕರ್ಷಣೆ ಇದು. ಇನ್ಫಾರ್ಮೇಶನ್ ಸೆಂಟರ್ ಇರ್ತಕ್ಕಂಥ ಸ್ಥಳದ ಬಂದೆ. ಇಲ್ಲಿಂದ ಆಯುರ್ವೇದಿಕ್ ಆಸ್ಪತ್ರೆಗೆ ಉಚಿತವಾಗಿ ಬಸ್ ಬಿಟ್ಟಿರ್ತಾರೆ. ಪ್ರತಿ ಒಂದು ಗಂಟೆಗೊಮ್ಮೆ ಇಲ್ಲಿಂದ ಬಸ್ಸು ಆಯುರ್ವೇದಿಕ್ ಆಸ್ಪತ್ರೆಗೆ ಹೋಗುತ್ತೆ. ನೋಡ್ಬೋದು. ಈ ಸ್ಥಳದ ಕೂಡ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತವೆ. ಈ ತರ ಮೆಟ್ಲ ಮೇಲೆ ಬನ್ನಿ, ನಾವ್ ಈಗ ಹೋಗೋಣ ಆಯುರ್ವೇದಿಕ್ ಆಸ್ಪತ್ರೆ ನೋಡ್ಲಿಕ್ಕೆ. ಸೊ ಆಯುರ್ವೇದಿಕ್ ಆಸ್ಪತ್ರೆ ಇದು ಆಶ್ರಮದಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಉಚಿತ ಬಸ್ನಲ್ಲಿ ಇಲ್ಲಿ ಬಂದಿದೆ. ನೋಡಿ ಎಷ್ಟು ಶಾಂತಿಯುತ ವಾತಾವರಣದಲ್ಲಿ ಈ ಸ್ಥಳ ಇದೆ. ವಾರ್ಡ್ಗಳು.
Construction building. This is called the Dhyan Mandir. Left side you can see there is Vishalakshi.
ಬನ್ನಿ, ಈಗ ನಾವು Ravishankar ಗುರುಜಿಯವರ ಆಶ್ರಮದ ಟ್ರಿಪ್ ಮಾಡ್ತಾ ಇದ್ದೇವೆ. ಮಾರ್ಗದರ್ಶಿ ದಿಲೀಪ್ ಅವರಿಂದ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ.
A lot of detoxification therapies are provided. Yeah. So if you want to take good massage and get some relaxation on the body level, on the mind level, you can come and
ಇಲ್ಲಿ ನಮಗೆ Ayurveda ಚಿಕಿತ್ಸೆ ಮತ್ತು ಮಸಾಜ್ ಸೌಲಭ್ಯ ಕೂಡ ಇದೆ.
this garden is a tribute to Brindavan Ashram from Mysore. So the design and all of it is, right the replica of the functions. And if you have any auspicious day, you can after the tour. On the left hand side there is Radha Kund Mandap. The Fera ceremonies in the marriage happens here.
ಇಲ್ಲಿ ಒಂದು ಸುಂದರವಾದ ಕೆರೆ ಇದೆ, ತುಂಬಾ ಚೆನ್ನಾಗಿದೆ ಇದು. ನಾವೀಗ ಗೋಶಾಲೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಹಸಿರಾಗಿದೆ ನೋಡಿ ರಸ್ತೆ. ಆರ್ಗ್ಯಾನಿಕ್ ವಸ್ತುಗಳನ್ನ ಇಲ್ಲಿ ಬೆಳೀತಾರೆ. ಇದರಿಂದನೇ ಆಶ್ರಮಕ್ಕೆ ಇರತಕ್ಕಂಥ ಊಟ ವ್ಯವಸ್ಥೆ ಕೂಡ ಇಲ್ಲಿನ ತರಕಾರಿಗಳನ್ನು ಉಪಯೋಗಿಸ್ತಾ ಇರ್ತಾರೆ.
Even if you go to the ashram kitchen and you food, you have indigenous seeds that are getting extinct in India, and good liters of milk is extracted from these cows. Even if you go to the ashram kitchen again, you will see buttermilk there. It is created by the milk produced in the Gaushala. So we are expanding the Gaushala also.
ನೀವೀಗ ನೋಡ್ಬೋದು ಗೋಶಾಲೆಯನ್ನ.
जो डिफरेंट डिफरेंट देश के पार्ट से लाई गई हैं। There are 19 varieties of cows brought here from different parts of the country. So you will notice that every cow has a ear. This number helps us to track their health and their lineage. Also, outside food is not कि जितने
ये कैसे है दादा? ये वाला देखो। बस।
ಈ ಗೋಶಾಲೆಯಲ್ಲಿ ಸುಮಾರು 1500 ಹಸುಗಳಿವೆ. ನೀವು ನೋಡ್ತಾ ಇರ್ಬೋದು ಹಸುಗಳನ್ನ. ಬನ್ನಿ ಈಗ ಮಜ್ಜಿಗೆ ಕುಡಿಯೋಣ. 20 ರೂಪಾಯಿ ಕೊಟ್ರೆ ಇಲ್ಲಿ ಒಂದು ಗ್ಲಾಸ್ ಮಜ್ಜಿಗೆ ಕೊಡ್ತಾರೆ ನಮಗೆ.
I also want to highlight to you this anti-radiation chip. So if you place it on the back side of your phone, so it's very effective.
ಇಲ್ಲಿ ನಾವು ತಂಪಾದ ಮಸಾಲ ಮಜ್ಜಿಗೆ ಕುಡಿದು ಒಂದು 10 ನಿಮಿಷ ರೆಸ್ಟ್ ತಗೊಂಡ್ವಿ. ತದನಂತರ ಮತ್ತೆ ಈಗ ಹೋಗ್ತಾ ಇದ್ದೀವಿ. ಇದು ಅತಿ ದೊಡ್ಡ ಗೋಶಾಲೆ. ಪ್ರಸ್ತುತ ಇಲ್ಲಿ 1500 ಹಸುಗಳಿವೆ. ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದಾರೆ. 3000 ಹಸುಗಳು ಇರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಈ ಗೋಶಾಲೆಯಲ್ಲಿ.
ಈಗ ನಾವು ಹೋಗ್ತಾ ಇದೀವಿ ವೇದ ಆಗಮ ಸಂಸ್ಕೃತ ಪಾಠಶಾಲೆಗೆ. ಬನ್ನಿ ಹೋಗೋಣ.
The schedule of the children every day.
ಒಳಗಡೆ ಹೋಗ್ತಾ ಇದೀವಿ ಈಗ.
They wake up early in the morning, and with the studies, pranayama and meditation is active part of the curriculum. So these people are meditating at the same time learning, so that when they do the pujas and when they actually go and perform things, it's even more effective because they have practiced meditation with that. It goes deeper.
ಇಲ್ಲಿನ ವಾತಾವರಣ ನಮಗೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಲಿಕ್ಕೆ ಬಹಳ ಸಹಾಯ ಮಾಡುತ್ತೆ. ಮನಸ್ಸು ಬಹಳ ಶಾಂತವಾಗಿರುತ್ತೆ ಇಲ್ಲಿ ಬಂದಾಗ. ಸಪ್ತ ಋಷಿಗಳ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಗುರುಕುಲದಲ್ಲಿ. ನಾವೀಗ ಬಂದಿದ್ದೀವಿ ಅದ್ಭುತವಾದ ಲಿಂಗಗಳು ನೋಡ್ಲಿಕ್ಕೆ.
अंदर जाने के पहले दर्शन करने से पहले उसके बारे में थोड़ा जान लेते हैं।
ಧೀರಜ್ ಅವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ನೋಡಿ.
तो 1000 साल पहले आपने वो स्टोरी तो सुना है ना कि ज्योतिर्लिंग के दर्शन, ज्योतिर्लिंग जो थे सोमनाथ के, उनको डिस्ट्रॉय किया था मोहम्मद गजनी ने, वो तो पता है। तो उन्होंने 17 बार उसको अटैक किया और उसको डिस्ट्रॉय नहीं कर पाए उस तरह से। 18th बार जब किया तो उन्होंने वो शिवलिंग को भी तोड़ दिया।
जो हवा में लटकता है।
हाँ, और वो शिवलिंग कैसे थे? वो जमीन में नहीं थे, वो हवा में थे, जमीन से थोड़ा ऊपर। उसके बारे में बताऊंगा वो कैसे, क्यों हो सकता है ऐसा होगा। तो उन्होंने जब डिस्ट्रॉय किया तो उसके छोटे छोटे पीसेस हो गए। उस टाइम पे कुछ अग्निहोत्री पंडित थे तमिलनाडु के, उन्होंने उसमें से कुछ पीसेस को रख लिया अपने पास और उसको सेव किया और उसको सीक्रेटली तमिलनाडु लेके आ गए। तो उस टाइम पे जो 1000 साल पहले जो शंकराचार्य रहे होंगे उनके पास गए तो पूछा कि इनका क्या करें, तो उन्होंने बोला कि अभी इसको कुछ नहीं करना है, अभी अपने घर पे सीक्रेट ही रखो इसको, किसी को नहीं बताना है। Because of that time, उस टाइम पे जो चैलेंजेस थे हमारी कंट्री के साथ, उसकी वजह से उन्होंने बोला इसको सीक्रेट ही रखो। तो उसके बाद उन्होंने सीक्रेट रखते गए, जनरेशन टू जनरेशन पास होती गई, उसके साथ पूजा करते गए एंड उनको छोटे छोटे पीसेस में। तो उन्होंने क्या किया, जनरेशन्स ने उनको शिवलिंग का रूप दे दिया, छोटे छोटे शिवलिंग बन गए वो टूटे हुए पीसेस, और उनकी पूजा करते रहे। तो 100 साल पहले तब के शंकराचार्य जी के पास फिर वो गए कि अब इनका क्या करें। तब उन्होंने बोला कि इनको अभी 100 साल बाद और नहीं निकालना है। 100 साल के बाद जब राम मंदिर बन जाएगा तब कर्नाटका में, बेंगलुरु में ऐसे गुरुदेव होंगे, उनको जाके ये देना, वो इनका जो करेंगे वो बेस्ट होगा। तो वो अभी जनवरी में वो 100 साल पूरे हुए हैं। तो जनवरी में जो अग्निहोत्री फैमिली के जो लीनिएज था वो लोग उनको ज्योतिर्लिंग्स को लेके यहाँ पे आए हैं। वो ओरिजिनल 1000 ईयर ओल्ड शिवलिंग है हाँ, तो वो टोटल 11 पीस हैं, जिसमें से गुरुदेव ने बोला है कि 2 परमानेंटली यहाँ पे रहेंगे और 2 सोमनाथ में हम ओरिजिनल जहाँ पे वो थे वहीं पे एस्टेब्लिश करेंगे आने वाले दिनों में।
यहाँ पर जो
आपको पता चलेगा, वो गवर्नमेंट से बात चल रही है, गवर्नमेंट इन्वॉल्वमेंट होगी उसमें। एक बड़ा program rotate around it, the piece on the plate starts rotating because of the magnet. Also a magical thing, any magnet has a north pole and a south pole. कोई भी एक चुंबकीय शक्ति होती है जब, तो वो नॉर्थ पोल और साउथ पोल के साथ होती है। इसमें आयरॉनिक जिसमें
ಈಗ ಶಿವಲಿಂಗ ದರ್ಶನ ಮಾಡಕ್ ಹೋಗೋಣ. ನೋಡಿ, ಇಲ್ಲಿ ಇರೋದು ಆ ಶಿವಲಿಂಗಗಳು.
हर वीकेंड पे यहाँ
ಬನ್ನಿ, ಈಗ ಮರಳಿ ನಾವು ಯೋಗ ಕೇಂದ್ರಕ್ಕೆ ಹೋಗೋಣ.
रहता ही है। It's just that वो हमें अभी हम जब नीचे से he wants to create a stress free and a violence free society.
ನೀವು ಒತ್ತಡದಿಂದ ಮುಕ್ತಿ ಪಡಲಿಕ್ಕೆ ಮತ್ತು ನಿಮ್ಮ ಜೀವನ ಉತ್ತಮಗೊಳಿಸಲಿಕ್ಕೆ ಬಯಸಿದರೆ ಈ ಆಶ್ರಮಕ್ಕೆ ಒಂದ್ಸಲ ಭೇಟಿ ನೀಡಿ.
You also believe कि नहीं आना चाहिए।
ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
गुरुदेव का ये विजन।
ಧನ್ಯವಾದಗಳು.